ಹಾಂ, ನಮಸ್ಕಾರ ಅಣ್ಣ.
ನಮಸ್ಕಾರ.
ಆರಾಮ?
ಆರಾಮ್ ಸರ್.
ಏನು ನಿಮ್ಮ ಹೆಸರು?
ಅಶೋಕ್.
ಅಶೋಕ್.
ಹಾಂ.
ಯಾವ ಊರಿಂದ ಬಂದಿರಿ?
ನಮ್ಮ ಗಜೇಂದ್ರ ಸರ್. ಹಾಂ.
ಗಜೇಂದ್ರಗಡದಿಂದ. ಏನು ಕೆಲಸ ನಿಮ್ಮದು?
ನಮ್ದೇನಿಲ್ಲ ಸರ್, ಸೀಸನ್ ಈಗ 3ನೇ 4ನೇ ತಿಂಗಳದಾಗ ಮಾನ್ಯನ ಬರ್ತಾವೆ ಸರ್.
ಹ್ಞೂ ಹೌದಾ? ಹ್ಞೂ ಹ್ಞೂ
ಅದಾಗಿನ ಮೇಲೆ ನೀರ್ಲೇನು ಬರ್ತಾವೆ ರೀ.
ಮಳೆ ಬಂತ? ಹ್ಞೂ
ಅದಾದ ತಕ್ಷಣ ಬಾರ್ಸಾವ್ ಇರ್ತಾವೆ, ಪುಟ್ಟಿ ಕಸ್ಬರಿ ಅವೆಲ್ಲ ಮಾಡ್ತಿರ್ತೀವಿ ಸರ್.
ಹ್ಞೂ ಹ್ಞೂ ಗುಡಿ ಕೈಗಾರಿಕೆ ಅವೆಲ್ಲ ಮಾಡ್ತೀರಿ.
ಹ್ಞೂ ಸರ್. ಹಾಂ, ಮಾಡ್ತಿರ್ತೀವಿ ಸರ್.
ಹ್ಞೂ ಹ್ಞೂ
ಇದೇ ಪ್ರತಿ ವರ್ಷವೂ ಇದೇ 3ನೇ ಮತ್ತು 4ನೇ ತಿಂಗಳದಾಗ ರೀ ಮಾನ್ಯನ ಬಂದಿರ್ತವೆ.
ಹ್ಞೂ
ಅದಾದ ತಕ್ಷಣ ನೀರ್ಲೇನು ಬರ್ತವೆ.
ಹ್ಞೂ ಹ್ಞೂ
ಇದನ್ನೇ ನಮ್ಮ ಕುಲ ಕಸಬು.
ಕುಲಕಸಬು.
ಹಾಂ.
ಈಗ ನೇರಳೆ ಹಣ್ಣು ಈ ಥರ ಎಷ್ಟು ತೋಟ ಹಿಡ್ದಿರ್ತೀರಿ?
ಈಗ ಅಲ್ಲೊಂದು ಹೊಸಳ್ಳಿ ಹತ್ರ ಸರ್, ಯಲಬುರ್ಗ ಹತ್ರ ಹೊಸಳ್ಳಿ, ಅಲ್ಲಿ ಒಂದು ಮುಗ್ಸ್ಕೊಂಬಂದಿವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಇದೇ ಐತೆ ಸರ್. ಮತ್ತು ಒಂದೊಂದು ಹಳ್ಳ್ಯಾಗ ಒಂದೊಂದು ಒಂದೊಂದು ಗಿಡ ಎರಡೆರಡು ಗಿಡ ಹಿಡ್ದಿರ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಸರ ಪ್ರತಿ ವರ್ಷ ಒಂದು 3-4 ಗಿಡ ಹಿಡ್ದಿರ್ತೀವಿ ಸರ್.
ಹ್ಞೂ ಹ್ಞೂ ಎಕರೆಗಟ್ಟಲೆ ತೋಟ ಹಾಕಿರ್ತಲ್ಲ ನೇರಳೆ ಹಣ್ಣು, ಆ ಥರ ಹಿಡಿಯಲ್ಲ ನೀವು?
ಹಿಡ್ದಿರ್ತೀವಿ ಸರ್. ಆದ್ರೆ ಅದು ಬಂಡವಾಳ ಜಾಸ್ತಿ ಇರ್ತಲ್ಲ.
ಹ್ಞೂ ಹ್ಞೂ
ಈಗ ನಮ್ಮದು ಸಣ್ಣ ಕುಟುಂಬ, ಆ ಥರ ಹಿಡ್ದು ದುಡ್ಡು ಕೊಟ್ಟು ಮಾಡೋಕ್ಕಾಗಲ್ಲ ಸರ್.
ಹ್ಞೂ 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 ಹ್ಞೂ
ಈಗ ಇವಾದರೆ 3-4 ಸಾವಿರ ಕೊಟ್ಟು ಹಿಡ್ದು ನಮ್ಗೆ ಎಷ್ಟು ಬೇಕು ಅಷ್ಟು ಇದು ಮಾಡಿರ್ತೀವಿ ಸರ್.
ಹ್ಞೂ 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 ಹ್ಞೂ
ಯಾಕಂದ್ರೆ ಅದಕ್ಕೆ ಜನ ಭಾಳ ಬೇಕು. ನಾವು ಇರೋದು 3-4 ಜನ ಇರ್ತೀವಲ್ಲ ಸರ್, ಹಿಂಗಾಗಿ ವರ್ಕೌಟ್ ಆಗಂಗಿಲ್ಲ ಸರ್.
ಹ್ಞೂ ಹ್ಞೂ ವರ್ಕೌಟ್ ಆಗಂಗಿಲ್ಲ.
ಹಾಂ.
ಓಕೆ, ಈಗ ಇದನ್ನು ಮಾರ್ಕೆಟಿಂಗ್ ಹೆಂಗೆ ಮಾಡ್ತೀರಿ, ಅದ್ರ ಬಗ್ಗೆ ಎಲ್ಲ ಒಂಚೂರು ಮಾಹಿತಿ ಕೊಡ್ರಿ.
ಮಾರ್ಕೆಟ್ಗೆ ಅಂದ್ರೆ ಸರ್, ಈಗ ಒಂದು ಟ್ರೈ ಅಂತ ಇರುತ್ತೆ ಸರ್, ಅದು 20 kg 20 kg try ಇರುತ್ತೆ ಸರ್.
ಹಿಂಗೆ ನಿಂದ್ರಿ, ಹಿಂಗೆ ನಿಂದ್ರಿ ನೀವು. ಹಾಂ ಹಾಂ ಹೇಳಿ. ಹಾಂ ಹಾಂ
ಅದು ಮಾಲಿನ ಮ್ಯಾಗ ಹೋಗಿ ಸರ್. ಒಂದು ಸ್ಮೂತ್ ಇರುತ್ತೆ, ಒಂದು ಕಜ್ಜಿ ಬಂದಿರ್ತೈತಿ, ಒಂದೊಂದು ಮೆತ್ತಗಾಗಿರುತ್ತೆ, ಒಂದು ಗಟ್ಟಿ ಇರುತ್ತೆ, ಒಂದೊಂದು ಟೆಂಗ್ ಇರ್ತವೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಗದಿ ಟೆಂಗಿನ ಮ್ಯಾಗ ಸ್ಮೂತ್ ಇತ್ತಂದ್ರೆ ರೇಟಿನ ಮ್ಯಾಗ ಸವಾಲು ಏರುತ್ತೆ ಸರ್ ಅದು.
ಹ್ಞೂ ಹ್ಞೂ
ಈಗ ಹೆಂಗೆ ಒಳ್ಳೆ ಮನುಷ್ಯ ಈ ಥರ ಇರ್ತೀವಲ್ಲ ಸರ್, ಒಳ್ಳೆ ಬಟ್ಟೆ ಒಂದು ಸರ್ ನಾರ್ಮಲ್ ಬಟ್ಟೆ ಇರ್ತಾವಲ್ಲ ಆ ಥರ ಸರ್.
ಹಾಂ ಹಾಂ ಹ್ಞೂ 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 ಹ್ಞೂ
ಈ ಒಳ್ಳೆ ಬಟ್ಟೆಗೆ ಒಳ್ಳೆ ರೇಟ್, ಸ್ವಲ್ಪ ನಾರ್ಮಲ್ ಇದ್ರೆ ನಾರ್ಮಲ್, ಆ ಥರ ಈಗ ಹಣ್ಣಿಂದು ರೇಟ್ ಇರುತ್ತೆ ಸರ್.
ಹ್ಞೂ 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 ಇದನ್ನು ಹೆಂಗೆ ಹರಿತೀರಿ?
ಹ್ಞೂ ಸರ್.
ಇಂಥವೆಲ್ಲ ದೊಡ್ಡ ದೊಡ್ಡ ಹೆಂಗೆ ಹರಿತೀರಿ, ಹೆಂಗೆ ಕವರ್ ಮಾಡ್ಕೊತೀರಿ?
ಈಗ ಇದು ಸರ್, ಇದು ಜೋಕಾಲಿ ಟೈಪ್ ಹಗ್ಗ ಕಟ್ಟಿರ್ತೀವಿ ಸರ್.
ಹಾಂ
ಆ ಕಡೆ ಹರಿಬೇಕಂದ್ರೆ ಸರ್ ಇಲ್ಲಿದ್ದ ಹಗ್ಗ ಹಾಕಿ ಆ ತುದಿಗೆ ಹೋಗ್ಬೇಕು ಸರ್.
ಹಾಂ ಹಾಂ
ಇಲ್ಲೊಬ್ರು ಹಿಡ್ಕೋಬೇಕು ಸರ್, ಅದರೊಬ್ಬರು ಆ ತುದಿಗೆ ಹಗ್ಗದ ಮ್ಯಾಗ ಕುಂತ್ಕೊಂಡು ಹರ್ಕೊಂತ ಹೋಗ್ಬೇಕು ಸರ್.
ಹ್ಞೂ
ಅವ್ರು ಬಿಡೋನಾಗ ಬಿಡ್ಬೇಕು ರೀ, ಹಿಡ್ಕೊಂಡಂಗೆ ಹಿಡ್ಕೋಬೇಕು ಸರ್.
ಹ್ಞೂ ಹಾಂ ಹಾಂ
ಇದು ಅದ್ರಾಗ ಪಳ್ಳ ಗಿಡ ಸರ್. ಇಲ್ಲಿಂದ ಹೋಗ್ಬೇಕು ಸರ್. ಮಾಲಿ, ಅದು ಮಾಲಿ ಅಂತೀವಿ ಸರ್ ಅದಕ್ಕೆ ನಾವು. ಹಾಂ, ಮಾಲಿ ಅಂತೀರಿ.
ಮಾಲೆ ಅಂತೀರಿ ನೀವು? ಹಾಂ ಹಾಂ
ಇಲ್ಲಿ ಹಗ್ಗ ಹಿಡಿಬೇಕು ಸರ್, ಅವ್ರು ಅಲ್ಲಿರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಒಮ್ಮೆಗೆ ಹರ್ಕೊಳಕ್ ಆಗಲ್ಲ ಸರ್ ಇದು.
ಹ್ಞೂ ಈಗ ಇದ್ರೊಳಗೆ ಈಗ ಹಣ್ಣು ಬಂದತೆ ಅಂತ ಹೆಂಗೆ ಗೊತ್ತಾಗತ್ತಾ? ಇದ್ರದ್ದು ಬಗ್ಗೆ ಏನು ನಾಲೆಜ್ ಇರುತ್ತೆ ಇದ್ರ ಬಗ್ಗೆ ಹೇಳ್ರಿ.
ಇದ್ರ ಬಗ್ಗೆ ಅಂದ್ರೆ ಸರ್, ಈಗ ನಿಮ್ಮ ಕಣ್ಣಿಗೆ ಕಾಣಿದ್ದೆಲ್ಲ ಹಣ್ಣು ಕಾಣಂಗೆ ಹಾಕವ್ ಸರ್.
ಹಾಂ ಹಾಂ ಹಣ್ಣು ಆಗಿರಂಗಿಲ್ಲ.
ಆದ್ರೆ ಅದು ಹಣ್ಣು ಆಗಿರಂಗಿಲ್ಲ ಸರ್. ಅದು ಆ ತುಂಬೊಳಗೆ ಕೆಂಪು ಕಲರ್ ಬಂತಂದ್ರೆ ಟ್ಯಾಂಗ್ ಇರುತ್ತೆ ಸರ್.
ಹ್ಞೂ ಹ್ಞೂ
ಟ್ಯಾಂಗ್ ಅಂದ್ರೆ ಇನ್ನೂ ಹಣ್ಣಾಗ ಇದಕ್ಕೆ ಮೂಮೆಂಟಿಗೆ ಹಾಂ ಡಾರ್ ಸರ್.
ಡಾರಿ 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 ಅಂತೀರಲ್ಲ, ಹಾಂ ಹಂಗೆ.
ಹ್ಞೂ ಸರ್. ಈಗ ಅದು ಪೂರಾ ಕಪ್ಪು ಇತ್ತಂದ್ರೆ ಹಣ್ಣಾಗಿರ್ತೈತೆ ಸರ್.
ಹ್ಞೂ
ಈ ಡ್ವಾರಿ ತಿಂದ್ರೆ ಇಸ್ಗಚ್ ಇಸ್ಗಚ್ ಆಗುತ್ತೆ ರೀ.
ಹ್ಞೂ
ಅದು ಹಣ್ಣು ಪೂರಾ ತಿಂದ್ವಿ ಅಂದ್ರೆ ಸ್ವೀಟ್ ಬರುತ್ತೆ ಸರ್.
ಹ್ಞೂ
ಶುಗರ್ ಇತ್ತಂದ್ರೆ ಸರ್, ಇದು ರೋಗಕ್ಕೆ ರಾಮಬಾಣ ಇದ್ದಂಗೆ ಸರ್ ಇದು.
ಹ್ಞೂ.
ಇದು ತಿಂದ ತಕ್ಷಣ ಕಂಟ್ರೋಲ್ ಆಗುತ್ತೆ ಸರ್.
ಇದು BP sugar ಇದ್ದವ್ರಿಗೆ
ಈಗ BP sugar ಇತ್ತಂದ್ರೆ ಆಟೋಮೆಟಿಕ್ ಹೋಗುತ್ತೆ ಸರ್, ಕಂಟ್ರೋಲ್ ಆಗುತ್ತೆ ಸರ್.
ಕಂಟ್ರೋಲ್ ಆಗುತ್ತಾ? ಹ್ಞೂ.
ಆದ್ರೆ ಇದನ್ನು ತಿಂದ ತಕ್ಷಣ ಹಾಲು ಕುಡಿಯೋದಾತು, ಮೊಸರು ಕುಡಿಯೋದಾತು ಅದ್ರ ಮಾಡ್ಬಾರ್ದು ಸರ್. ಯಾಕಂದ್ರೆ ರಕ್ತದೊಳಗೆ ಎಪ್ಪು ಕಟ್ಟಂಥ ಪರಿಸ್ಥಿತಿ ಬಂದಿರ್ತೈತೆ ಸರ್, ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ ಸರ್.
ಓಹೋ. ಹ್ಞೂ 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 ಹ್ಞೂ
ಅದಕ್ಕಂತನೇ ನಾವು ಹಾಲು ಕುಡಿಬಾರ್ದು ಸರ್. ಇದಕ್ಕೆ ತಿಂದ ತಕ್ಷಣ 1 ಅವರ್ 2 ಅವರ್ ಬಿಟ್ಟು ಹಾಲು ಕುಡಿದ್ರೆ ನಡಿತೈತೆ ಸರ್.
ಹ್ಞೂ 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 ಹ್ಞೂ.
ಆ ತಿಂದ್ಗುಳೆ ಹಾಲು ಕುಡಿಯಂಗಿಲ್ಲ ರೀ, ಮೊಸರು ಕುಡಿಯಂಗಿಲ್ಲ, ಪಾಯ್ಸನ್ ಆಗುತ್ತೆ ಸರ್, ಎಪ್ಪುಗಟ್ಟುತ್ತೆ ಸರ್.
ಪಾಯ್ಸನ ಬಿಡುತ್ತಾನ ಒಳಗೆ,
ಇದು ಸ್ಪಾಟ್ ಅವ್ರವ್ರು ಇದ್ರ ಮ್ಯಾಗ ಹೋಗುತ್ತೆ ಸರ್.
ಎನರ್ಜಿ ಮೇಲೆ.
ಸ್ಪಾಟ್ ಆಗುವಂಥ ಪರಿಸ್ಥಿತಿನೇ ಇರುತ್ತೆ, ಇಲ್ಲಾಂದ್ರೆ ಸ್ವಲ್ಪ ತಡ್ಕೊಳಂಥ ವ್ಯಕ್ತಿ ಇತ್ತಂದ್ರೆ ತಡ್ಕೊತಾನೆ ಸರ್, ಹಿಂಗೆ ಸರ್.
ಹ್ಞೂ ಹ್ಞೂ ಹ್ಞೂ.
ಆದರೆ ಇದು BPಗೆ ಮತ್ತು ಶುಗರ್ಗೆ ಒಳ್ಳೆಯ ಔಷಧಿ ಸರ್, ಇದು ಒಳ್ಳೆಯ ಔಷಧಿ ಇದು.
ಅಯ್ಯೋ ದೇವ್ರೆ. ಹ್ಞೂ. ಒಳ್ಳೆ ಔಷಧಿ. ಏನು ಮಾಹಿತಿ ಹೇಳಿದ್ರಿ, ನಮ್ಗೆ ಗೊತ್ತಿರಲಿಲ್ಲ ಇದು ಆ್ಯಕ್ಚುಲಿ.
ಇಲ್ಲ, ಹ್ಞೂ, ಹೌದೌದು ಸರ್.
ಯಾಕಂದ್ರೆ ನೇರಳೆ ಹಣ್ಣು ತಿಂದಮೇಲೆ ಈ ಹಾಲು ಮೊಸರು ಯೂಸ್ ಮಾಡಂಗಿಲ್ಲ, ಮಜ್ಜಿಗೆ ಹಾಲು.
ಯೂಸ್ ಮಾಡಂಗಿಲ್ಲ ಸರ್. ಮೇನ್ ಇಂಪಾರ್ಟೆಂಟ್ ಸರ್, ಹಾಲು ಯೂಸ್ ಮಾಡಂಗಿಲ್ಲ. ಹ್ಞೂ ಸರ್. ಅದು ಭಾಳ ಎಫರ್ಟ್ ಐತೆ ಸರ್ ಮನುಷ್ಯನ್ಗೆ.
ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಆಗಿದೆ ಸರ್, ಅನುಭವ ಎಲ್ಲ ಆಗಿದ್ದಾವೆ, ಆಗ್ಯಾವ ಸರ್ ಇವು.
ಹ್ಞೂ ಆಗ್ಯಾವ. ಹ್ಞೂ, ಪ್ರಾಣನ ತೊಗೊಂಡ್ಬಿಡುತ್ತೆ ಮನುಷ್ಯಂದು ಅದು.
ಅದಕ್ಕಂತಲೇ ನಾವು ಯಾರ್ಯಾದ್ರೂ ಹಣ್ಣು ತೊಗೊಳಕ್ಕೆ ಬಂದ್ರೆ ಈಗ ಚಿಕ್ಕ ಮಕ್ಳಿಗೆ ಕೊಡಂಗಿಲ್ಲ ಸರ್ ಇದು.
ಹ್ಞೂ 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 ಹ್ಞೂ.
ಯಾಕಂದ್ರೆ ಹಾಲು ಉಣ್ತಿರ್ತಾವಲ್ಲ ಅವು, ತಾಯಿ ಎದೆ ಹಾಲು ಭಾಳ ಎಫೆಕ್ಟ್ ಆಗುತ್ತೆ ಸರ್.
ಓಕೆ ಓಕೆ. ಯಾವಾಗ ತೊಗೊಂಡಿರ್ತೀರಿ ಅವಾಗಿಂದಾನೆ ನೀವು ಕಾಳಜಿ ಹೆಂಗ್ ಮಾಡ್ತೀರ ಅದನ್ನ?
ಹೆಂಗೆ ಕಾಳಜಿ ಮಾಡ್ತೀವಿ ಅಂದ್ರೆ ಸರ್, ಈಗ ಒಂದು ಉದಾಹರಣೆಗೆ ಚಿಕ್ಕ ಮಕ್ಕಳು ಸರ್, ಈಗ ಇವು ಚಿಕ್ಕ ಮಕ್ಳು ಇದಾರಲ್ಲ, ಅವ್ರಿಗೆ ಯಾವ ಥರ ಫುಡ್ ಹಾಕಿದರೆ ಹೆಂಗೆ ಬೆಳವಣಿಗೆ ಆಗುತ್ತೆ ಅನ್ನೋದಕ್ಕೆ ಡಾಕ್ಟರ್ಸ್ ಹೇಳ್ತಾರೆ.
ಹ್ಞೂ
ಅದೇ ಥರ ಈಗ ಗಿಡ ಏನೈತೆ ಸರ್, ನಮ್ಮ ಫಲವತ್ತತೆ ಜಾಸ್ತಿ ಬೇಕಂದ್ರೆ ಅದಕ್ಕೆ 1-2 ತಿಂಗಳ ಮುಂಚೆನೇ ಅದಕ್ಕೆ ರೌಂಡ್ ಎಲ್ಲ ಹೊಂಡ ಮಾಡಿ ಅದಕ್ಕೆಲ್ಲ ಉಪ್ಪು ಹಾಕಿ ಆ ಥರ ಮಾಡಿದ ಮ್ಯಾಗ ಫಲವತ್ತತೆ ಜಾಸ್ತಿ ಕೊಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ನೀವು ಹೆಂಗ್ ಕೆಜಿ ಮಾರ್ತೀರಿ ಇದನ್ನ?
ಹೆಂಗಂದ್ರೆ ಸರ, ನಮ್ದು ಸವಾಲ್ ಲೆಕ್ಕ ಹೋಗುತ್ತೆ. ನಾವು ಮಾರ್ಕೆಟ್ಗೆ ಅಂತ ಕೊಟ್ಟು ಬರ್ತೀವಿ ಸರ.
ಹ್ಞೂ
ಅದು ಬೀದಿ ಬೀದಿ ವ್ಯಾಪಾರಸ್ಥರು ಇರ್ತಾರೆ ರೀ, ಅವ್ರ ಮ್ಯಾಗ ಅವ್ರ ಗ್ರಾಹಕರಿಗೆ ಹೆಂಗೆ ಕೊಡ್ತಾರ ಅನ್ನೋದು ನಮ್ಗೆ ಗೊತ್ತಿರಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಸವಾಲ್ ಆಗ್ತಿರುತ್ತೆ ಸರ್. ಒಂದೊಂದು ಗಿಡದ ಹಣ್ಣು ಒಂದೊಂದು ಥರ ಇರ್ತವೆ, ಒಂದೊಂದು ಹುಳಿ ಇರುತ್ತೆ, ಒಂದೊಂದು ಸಿಹಿ ಇರುತ್ತೆ, ಒಂದೊಂದು ಒಗರು ಇರುತ್ತೆ, ಆ ಥರ ಇರುತ್ತೆ ಸರ್ ಅದು.
ಮುಂತತ್ ಬಂದು ತೋರ್ರಿ. ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ.
ಒಂದೊಂದು ಹಣ್ಣಿನ ಮ್ಯಾಗ ಒಂದೊಂದು ರೇಟ್ ಹೋಗುತ್ತೆ ಸರ್.
ನೀವು ಎಲ್ಲಿ ಹೊಡಿತೀರಿ ಮಾರ್ಕೆಟಿಂಗ್, ಎಲ್ಲಿ ಮಾಡ್ತೀರಿ?
ಮಾರ್ಕೆಟ್ ಅಂದ್ರೆ ಸರ್ kustagi ಹೋಕ್ಕಿ, ಇಲ್ಲ ಗಜೇಂದ್ರಗಡ ಹೋಕ್ಕಿ, ಅವ್ರು ಅಲ್ಲಿದ್ದ ಲಿಂಗ್ಸೂರ್ ಹೋಗ್ತಾರ.
ಹ್ಞೂ ಹ್ಞೂ ಹ್ಞೂ
ಲಿಂಗ್ಸೂರ್ಲಿದ್ದ ಏನೇ ಸರ್ ಹಟ್ಟಿ, ಸಿನ್ನೂರು ಈ ಥರ ಮಾರ್ಕೆಟಿಂಗ್ ಅವ್ರು ಮಾಡ್ತಾರೆ. ಒಂದು ಗಿಡದಂದು ಹಣ್ಣು ಏನೇ ಸರ, ನಾನು ತಗೊಂಡು ನಮ್ಮಿಂದ ನೀವು ತಗೊಂಡು ಈ ಥರ ಹತ್ತಾರು ಮಂದಿಲಿದ್ದ ಮತ್ತು ಮಾರ್ಕೆಟಿಂಗ್ ಹೋಗುತ್ತೆ ಸರ್.
ಹ್ಞೂ ಹ್ಞೂ.
ಅಲ್ಲಿ ಅಶೋಕ್ ಸರ್.
ಏನಂದ್ರಲ್ಲ ನಿಮ್ಮ ಹೆಸರೇನು ರೀ? ಅಶೋಕ.
ಹ್ಞೂ, ನಾವು ಡಿಗ್ರಿ ಓದಿವಿ ಸರ್.
ಹಾಂ. ನೀವೇನು ಓದಿರಿ? ಡಿಗ್ರಿ ಓದಿರಿ.
ಹ್ಞೂ ಸರ್.
ಹಾಂ, ಡಿಗ್ರಿ ಓದಿ ಈಗ ನೀವು ಇದನ್ನು ಮಾಡಕತ್ತೀರಿ.
ಹ್ಞೂ ಸರ್, ಹೌದು ಹೌದು ಸರ್.
ಓಕೆ, ಏನು ಅನಿಸುತ್ತ ಈಗ?
ಏನು ಅನ್ಸುತ್ತೆ ಅಂದ್ರೆ ಸರ್, ಈಗ ಡಿಗ್ರಿ ಹೋದ್ರೆ ನೌಕರಿ ಬರಬೇಕಿತ್ತು, ಹಂಗೆ ಬರ್ಬೇಕಿತ್ತು ಅಂದ್ರೆ ಈಗ ಎಲ್ಲರೂ ಓದ್ದಾರಿಗೆ ನೌಕರಿ ಬಂದ್ರ ಹೊಲದಲ್ಲಿ ಕೆಲಸ ಮಾಡೋರು ಯಾರು?
ಹ್ಞೂ.
ಈ ನಮ್ಮ ಕುಲ ಕಸಬು ಮಾಡೋರು ಯಾರು?
ಹಾಂ, ವೆರಿ ಗುಡ್.
ಎಲ್ಲರೂ ನೌಕರಿ ಬಂದ ಅಂತಂದ್ರೆ ಬೆಳೆಯೋರು ಯಾರು ಸರ್? ರೈತರು ಆತು, ಈಗ ನಮ್ಮಂಥ ಕಸಬರಿಗೆ. ಈಗ ನಾನು ನೌಕರಿ ತೊಗೊಂಡೆ ಅಂದ್ರೆ ಎಲ್ಲರೂ ಈ ಕಸ ಹೊಡೆ ಕಸಬರಿನಾಗ ಇರಲ್ಲಲ್ರಿ, ಯಾರು ಮಾಡ್ಬೇಕ್ರಿ?
ಯಾರು ಬೇಕು, ಯಾರು ಮಾಡ್ಕೊಡ್ತಾರೆ ಅವನ್ನ? <laughs> ನಿಜ ನಿಜ ರೀ ಇವ್ರೆ.
ಹೌದಲ್ಲ ಸರ್? ಅದು ಹಂಗೆ ಅದು ಅವ್ರವ್ರು ಇದ್ರ ಮ್ಯಾಗ ಹೋಗುತ್ತೆ ಸರ್.
ಹ್ಞೂ ಹ್ಮ್ ಹ್ಮ್.
ಅದೇನಂದ್ರೆ ಅವ್ರು
ಓದು ಎದಕ್ಕೋಸ್ಕರ ಆಗಾರ ನಿಮ್ ಪ್ರಕಾರ?
ಓದಂದ್ರ ಸರ, ಈಗ ಅವಾಗ ನಂಗೆ ಅವಾಗ ಏನಿತ್ತು ಸರ, ಏ ಅದೇನು ಓದ್ ಬಿಡು ಮಾರ್ರೆ, ದನ ಮೇಸು ಕುರಿ ಮೇಸು ಈ ಥರ ಇರ್ತಿತ್ತು.
ಹ್ಮ್.
ಈಗ ಒಂದು ನಾಲೆಜ್ ಬೇಕು ಸರ್. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಮುಂದೆ ಏನು ಮಾಡ್ಬೇಕು ಏನಿಲ್ಲ.
ಹಾ ಹಾ, ಬುದ್ಧಿವಂತನಾಗಕ.
ಈಗ ಅವಾಗ ನೋಡಿ ಸರ್, ಯಾರ್ಯಾರ ಹೊಲ ತೊಗೊಂಡು ಏನೇನೋ ಸಹಿ ಮಾಡ್ಕೊಂಡು ಅದು ಮಾಡ್ತಿದ್ರು. ಈಗ ಒಂದು ನಾಲೆಜ್ ಇತ್ತಂದ್ರ ಇದ್ರ ಎದ್ರ ಬಗ್ಗೆ ಐತಿ, ಏನು ನೋಟಿಸು, ಹೌದಲ್ಲ ಸರ್?
ಹ್ಮ್
ಈಗ ಕಲ್ತಾರ ಬಂದು ನಮ್ಮಂತವ್ರಿಗೆ ಮೋಸ ಮಾಡ್ತಿದ್ರು ಅವಾಗ, ಅವಾಗಿನ ಕಾಲದಾಗ.
ಹ್ಮ್ ಹ್ಮ್ ಹ್ಮ್
ಈಗ ಮಾಡಕ್ ಹಂಗಲ್ಲ, ಯಾಕಂದ್ರೆ ನಾವು ನಾಲ್ಕು ಅಕ್ಷರ ಕಲ್ತೀವಿ, ಎದ್ರ ಬಗ್ಗೆ ಬಂದೈತಿ ನೋಟಿಸ್, ಏನ್ ಮಾಡ್ಬೇಕು, ಮುಂದಿನ ಕಾನೂನು ಏನು ಅನ್ನೋ ಅರಿವಿಗಾಗಿ ಶಿಕ್ಷಣ ಬೇಕಂತ ನನ್ನ ಅಭಿಪ್ರಾಯ.
ಹ್ಮ್.
ಹಾಂ ಸರ್.
ಸೂಪರ್, ಒಳ್ಳೆ ನಾಲೆಜ್ ಕೊಟ್ರಿ ನೀವು.
ಹಾಂ ಸರ್.
ಒಳ್ಳೆ ಅರು ಮನುಷ್ಯನಿಗೆ ಜ್ಞಾನ ಬೇಕು.
ಹಾಂ ಸರ್. ಹೌದೌದು ಸರ್, ಜ್ಞಾನ ಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಜ್ಞಾನ ಇರ್ಲಿಕ್ಕಂದ್ರೆ ಮತ್ತೆ ಮುಂದೆ ಬದುಕೋದಾಗಲ್ಲ ಸರ್.
ಓಕೆ. ಹ್ಮ್. ಓಕೆ ಅಣ್ಣ, ಓಕೆ, thank you, ನಮಸ್ಕಾರ.
ಹಾಂ ಸರ್. ಅದೇ ಥರ ಸರ್ಕಾರಕ್ಕೆ ಒಂದು ಏನು ಮನವಿ ಮಾಡ್ತೀವಿ ಅಂದ್ರೆ, ಈಗ ಪ್ಲಾಸ್ಟಿಕ್ ಮಾರವಾಡ ಅಂತಾರೆ ಸರ್.
ಹಾ
ಈಗ ಒಬ್ಬ ವ್ಯಕ್ತಿ ಸಂತೆ ಒಳಗೆ ಕ್ಯಾರಿ ಬ್ಯಾಗ್ ಹಿಡ್ಕೊಂಡು ಹೊಂಟ ಅಂದ್ರೆ ಅವಂಗ 500 ರೂಪಾಯಿ ದಂಡ ಹಾಕ್ತಾರೆ.
ಹಾ ಹಾ.
ಅದ ನನಗ್ ದಂಡ ಹಾಕ ಬದ್ಲಿ ಕಾರ್ಖಾನೆನ ಫ್ಯಾಕ್ಟ್ರಿನ ಮುಚ್ಚಿಸ್ಬಿಟ್ರೆ, ಹೌದಲ್ಲ ಸರ್?
ಓ, ಇದು ಒಳ್ಳೆ ಇದಲ್ರಿ, ಇದು ಪಾಯಿಂಟ್ ಇದು.
ಈಗ ನನಗ ದಂಡ ಹಾಕ ಬದ್ಲಿ ಮ್ಯಾಗ್ನ ಬಂದ್ ಮಾಡ್ಬಿಟ್ರೆ ನನ್ ಕಡೆನೇ ಇರಲ್ಲ ಪ್ಲಾಸ್ಟಿಕ್, ಹೌದಲ್ಲ ಸರ್?
ಹಾ, ಬರೋದೇ ಇಲ್ಲ ಅದು.
ಅದೇ ಬರೋದೇ ಇಲ್ಲ ಅದು. ಅಲ್ಲಿದ್ದ ಬಂದ್ರೆ ನಾ ಹಿಡ್ಕೊಂತೀನಿ ರೀ. ಈಗ ಅಲ್ಲಿದ್ದ ಡಿಸ್ಟ್ರಿಬ್ಯೂಟ್ ಆತಂದ್ರೆ ನಾನು ಹಿಡ್ಕೊಂಡ ಅಡ್ಡಾಡ್ತೀನಿ ನಾನು.
ಹ್ಮ್.
ಅದನ್ನೇ ಅಲ್ಲಿ ಬಂದ್ ಮಾಡಿಸ್ಬಿಟ್ರೆ ನನ್ನ ಕೈಗೆ ಅಲ್ಲಿ ಪ್ಲಾಸ್ಟಿಕ್ ಸಿಗುತ್ತೆ. ಇದನ್ನ ಸರ್ಕಾರಕ್ಕೆ ಮನವಿ ಮಾಡ್ಬೇಕಂತ ನಾವು.
ಈ ಸರಾಯಿದ ಬಗ್ಗೆ ಏನ್ ಹೇಳ್ತೀರಿ? ಅದನ್ನ ಒಂಚೂರು ಹೇಳ್ರಲ್ಲ.
ಏನ್ ಸರ್?
ಸರಾಯಿ ಸರಾಯಿ ಡ್ರಿಂಕ್ಸ್.
ಸರಾಯಿ ಸರ್, ಡ್ರಿಂಕ್ಸ್ ಅಂದ್ರೆ ಈಗ ಅದೊಂದು ಕೆಟ್ಟ ಚಟ ಅಭ್ಯಾಸನೇ ಐತೆ ಸರ್.
ಹ್ಮ್
ಯಾಕಂದ್ರ ಇವು ಒಂದೊಂದು ಟ್ರೆಂಡ್ ಆಗ್ಬಿಟ್ಟೈತ್ರಿ. ದುಃಖ ಇದ್ರು ಕುಡಿತಾರ್ರಿ, ಸಂತೋಷ ಇದ್ರು ಕುಡಿತಾರ, ಪಾರ್ಟಿ ಇಲ್ಲ ಮದುವೆ ಸೀಸನ್ ಇಂಥವಕ್ಕೆಲ್ಲ ಕುಡಿತಾರೆ. ನಂದೇನಂದ್ರೆ ಕುಡಿತ ಒಂದು ಮನೆಯಾಳ ಕೆಲಸ. ಅದು ಮನೆಯಾಳ ಕೆಲಸ ಹೆಂಗಂದ್ರೆ, ಈಗ ಗೌರ್ಮೆಂಟ್ನವ್ರು 2000 ಕೊಡಕ್ ಕುಂತಾರ ಗೃಹಲಕ್ಷ್ಮಿ ಅಂತಂದು.
ಹ್ಮ್
ಆ ಗೃಹಲಕ್ಷ್ಮಿಲಿದ್ದ ಈಗಿಂದ ಬ್ಯಾಳಿ ರೇಟು, ಒಳ್ಳೆಣ್ಣೆ ರೇಟು ಎಲ್ಲ ಜಾಸ್ತಿ ಆಗ್ಬಿಟ್ಟೈತಿ.
ಹ್ಮ್
ಆ 2000ದಿಂದ ಜೀವನ ನಡ್ಸೋದು ಭಾಳ ಕಷ್ಟ ಐತಿ.
ಹ್ಮ್
ಅದನ್ನೇ ಗಂಡ ಆ ಗೃಹಲಕ್ಷ್ಮಿ ದುಡ್ಡು ಕೊಡು, ನನಗೆ ಸರಿಯಾಗಿ ಕುಡಿಯಕ್ ಬೇಕು, ಅದಕ್ಕೆ ಬೇಕು, ಇಲ್ಲ ಮಾಂಗಲ್ಯ ಸರ, ಕಿವಿಯನ್ ಸರ ಅದನ್ನೆಲ್ಲ ಕಿತ್ಕೊಂಡು ದೌರ್ಜನ್ಯ ಮಾಡ್ತಿರ್ತಾರೆ. ಅದ್ರ ಸಂಬಂಧ ನಾವು ಅದನ್ನೊಂದು ಬ್ಯಾನ್ ಮಾಡ್ಬೇಕನ್ನೋದು ನಮ್ದು ಅಭಿಪ್ರಾಯ ಸರ್.
ಹ್ಮ್.
ಡ್ರಿಂಕ್ಸ್ ಇದೆ ಸರ್.
ಮಾಡ್ಬಾರ್ದು. ಮತ್ತೆ ಅದನ್ನು ಕೂಡ ನೀವು ಪ್ಲಾಸ್ಟಿಕ್ ಇಂದ ಉದಾಹರಣೆ ಹೇಳಿದ್ರಲ್ಲ, ಇದಕ್ಕೆ ಯಾವ ಉದಾಹರಣೆ ಹೇಳ್ತೀರಿ?
ಹ್ಞೂ ಸರ್. ಹ್ಞೂ ಸರ್. ಇದಕ್ಕೆ ಉದಾಹರಣೆ ಅಂದ್ರೆ ಹೇಳಕ್ಕಾಗಲ್ಲ. ಯಾಕಂದ್ರೆ ಸರ್, ಸರ್ಕಾರಕ್ಕೆ ಅದು ಒಂದು ಅವ್ರಿಗೆ ಪ್ಲಾನ್ ಇರ್ ಸರ್. ನಮ್ಕಿನ್ನ తెలిವನ್ ಅಂದ್ರ ಸರ್ ಗೌರ್ಮೆಂಟ್ ನಾವ್ ಹೆಂಗ್ ಥಿಂಕ್ ಮಾಡ್ತೀವಿ ಅದಕ್ಕಿಂತ ಡಬಲ್ ಥಿಂಕ್ ಮಾಡೋರು ಅವ್ರು ಇರ್ತಾರೆ. ಅದು ಸರ್ಕಾರ ಅವ್ರಿಗೆ ಬಿಟ್ಟಿಲ್ಲ ಸರ್. ಅದು ಆ ಬ್ಯಾನ್ ಮಾಡೋದು ಬಿಡೋದು, ಅದೊಂದು ಬ್ಯಾನ್ ಮಾಡಿಬಿಟ್ರೆ ಒಳ್ಳೇದು ಸರ್.
ಅವ್ರು ಬಿಟ್ಟಿದ್ದು. ಹ್ಮ್
ಯಾಕಂದ್ರೆ ಅದರಲ್ಲಿದ್ದ ಆದಾಯಲಿದ್ದ ಅವ್ರ ಗೌರ್ಮೆಂಟ್ ನಡೀತೈತೆ ಅನ್ನೋದು ನಮಗೂ ಗೊತ್ತು.
ಹ್ಮ್.
ಆದ್ರೆ ಅದ್ರಲ್ಲಿದ್ದ ಎಷ್ಟು ಪ್ರಾಣ ಹಾನಿಗಳಾಕೋ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಅವ್ರಿಗೆ ಗೊತ್ತೈತೆ ಸರ್, ಗೊತ್ತೈತ್ರಿ.
ಹಾ, ಅವ್ರಿಗೆ ಗೊತ್ತಿ ಅವ್ರಿಗೆ. ಹ್ಮ್.
ಆದ್ರೆ ಅದನ್ನ ಬ್ಯಾನ್ ಮಾಡಲ್ಲ, ಗೊತ್ತಿಲ್ರಿ.
ನಮ್ ಜನಸಾಮಾನ್ಯರಿಗೆ ಗೊತ್ತಿಲ್ಲ ಇದು. ಎಲ್ಲೋ ಒಬ್ಬ ಸಾಯ್ತಾನ ಬಿಡು ಅಂತಾರ.
ನಮ್ಲಿದ್ದನ ಗೌರ್ಮೆಂಟ್ ನಡೀತೈತೆ ಅನ್ನೋದು ಅವ್ರಿಗೆ ಗೊತ್ತಿಲ್ರಿ. ಸುಮ್ನೆ ಆಗ ಕುಡ್ದ್ಯಾ ಪೌಂಡ್ಯಾ ಮಕ್ಕೊಂಡೆ ಈ ತರ ಇರ್ತಾರೆ.
ಹ್ಮ್. ಓಕೆ ಓಕೆ.
ಅದನ್ನ ಜನರಿಗೆ ತಿಳುವಳಿಕೆ ಮಾಡ್ಬೇಕನ್ನೋದು ನಮ್ದೊಂದು. ಈಗ ಅದೇ ಜಾಹೀರಾತು ಅದಾವ್ರಿ. ಹಿಮಾಲಯಂದ ಐತ್ರಿ, ಡ್ರಿಂಕ್ಸಿಂದ ಐತಿ, ಡ್ರೀಮ್ ಲೆವೆನ್ ಐತಿ, ಕ್ರಿಕೆಟ್ ಬೆಟ್ಟಿಂಗ್ ಐತಿ, ಇವು ಎಲ್ಲ ಜಾಹೀರಾತು ಅದಾವು.
ಹ್ಮ್
ಒಂದು ಆರೋಗ್ಯ ಒಂದು ಈ ಫುಡ್ ತಿನ್ನಪ್ಪ ನೀನು ಇಷ್ಟು ಗಟ್ಟಕ್ಕಿ, ಈ ಫುಡ್ ತಿನ್ನ ನೀ ಇಷ್ಟು ಗಟ್ಟಕ್ಕಿ ಅಂತ ಯಾರು ಹೇಳಂಗಿಲ್ರಿ.
ಹ್ಮ್ ಹ್ಮ್
ಹಿಂಗ ಹಿಮಾಲಯ ಅಳವಡ್ಸನ ಅವಂಗ ಅಷ್ಟು ಕೋಟಿ ಕೊಟ್ಟು ಕೊಡೋದು, ಹಿಂಗೆ ಇಷ್ಟು ಕೋಟಿ ಕೊಟ್ಟು ಕೊಡೋದು, ಆ ಥರ ಮಾಡ್ಬಾರ್ದಂತ ನಾ ಅಂತೀನಿ. ಒಂದು ಜನರಿಗೆ ಒಂದು ಒಳ್ಳೆ ಅಭಿಪ್ರಾಯ ಕೊಡ್ಬೇಕ್ರಿ.
ಹ್ಮ್ ಹ್ಮ್
ಹಿಮಾಲ್ ಆ ಜಾಹೀರಾತೆಲ್ಲ ಬಿಡ್ಬೇಕ್ರಿ. ಹಿಮಾಲಿಂದ ಐತೆ ಡ್ರಿಂಕ್ಸ್, ಡ್ರೀಮ್ ಲೆವೆನ್. ಎಷ್ಟು ಈ IPL ಬಂದು ಸರ್ 2 ತಿಂಗಳಾತ್ ಬಂದು ಎಷ್ಟು ಪ್ರಾಣ ಹಾನಿಗಳಾಗ್ಯಾವು, ಎಷ್ಟು ಮಂದಿ ಸಾಲ ಮಾಡ್ಯಾರ, ಎಷ್ಟು ಅಂದ್ರೆ ನಾವು ಕಾಮನ್ ಆಗಿ ನೋಡ್ತಿರ್ತೀವಲ್ಲ ಸರ್.
ಹ್ಮ್. ಹೆಂಗದ ಇದು ಹೆಂಗ? ಅದೇ ಯಾವ ತರ ಇದಾಗತ್ತದು?
ಅಂದ್ರೆ ಸರ್ ನೋಡಿ, ಈಗ ಇವ ಧೋನಿ ಬಂದ 2 ಸಿಕ್ಸ್ ಹೊಡಿತಾನ, 3 ಸಿಕ್ಸ್ ಹೊಡಿತಾನ, ಇದ್ರ ಮ್ಯಾಗ ಬೆಟ್ಟಿಂಗ್ ಸರ್.
ಓ ಓ, ಹ್ಮ್.
ಇದನ್ನ ಚಾನಲ್ನಾರ ಬಂದ್ ಮಾಡಿಬಿಟ್ರೆ ನಾವೆಲ್ಲಿ ಆಡ್ತೀವಿ, ಜನಸಾಮಾನ್ಯರು ಎಲ್ಲಿ ಆಡ್ತಾರ್ರಿ? ಅದ ಒಂದು ಇದು ಕೊಡಿ ಸರ್ ರೈತರಿಗೆ, ಈ ಬೆಳೆ ಬೆಳೆಯಪ್ಪ ಇಷ್ಟು ಲಾಭ ಸಿಗ್ತೈತಿ, ಇದನ್ನ ಬೆಳೆಯಪ್ಪ ಇಷ್ಟು ಲಾಭ ಸಿಗ್ತೈತಿ. ಇಲ್ಲ ಇಲ್ಲೇ ಕುಂತಲ್ಲೇ ಆಟ ಆಡಿದ್ರ ಇದಾಗಂಗಿಲ್ಲ ಅಂತ ನನ್ನ ಅಭಿಪ್ರಾಯ. ಸರ್ಕಾರ ಕೊಂಡ್ಕೊಂಡ್ ದುಡಿಬೇಕ್ರಿ, ದುಡಿದ್ರ ಯಾವ ಜಡ್ಡನು ಬರಂಗಿಲ್ರಿ.
ದುಡಿಬೇಕು, ಶ್ರಮ ವಹಿಸ್ಬೇಕು ಮನುಷ್ಯ.
ಈಗ ನೋಡಿ ಸರ್, ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗೈತೆ ರೀ. ಎದಕ್ಕೆ ರೀ? ಬೈಕ್, ಮೋಟ್ರ್ ಸೈಕಲ್ ಇವೆಲ್ಲ ಜಾಸ್ತಿ ಆಗ್ಯಾವ್ರಿ. ಜನ್ರು ಯಾರು ನಡ್ಕೊಂಡ್ ಓಡಲ್ರಿ. ಈ ಒಂದು ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ಬೈಕ್ ಬೇಕ್ರಿ. ಈಗ ಯಾವನ ನಡ್ಕೊಂಡ್ ಹೋಗಲ್ರಿ.
ಈ ಪರಿಸ್ಥಿತಿ ಬಂದ್ಬಿಟ್ಟೈತೆ.
ನಾನಂತ ನಂದನ್ ಹೇಳ್ತೀನಿ ಸರ್, ಯಾರು ನಡ್ಕೊಂಡ್ ಹೋಗಲ್ಲ.
ಹ್ಮ್
ಅದ್ರಾಗ ಔಷಧಿ ಬಂದವ್ ಸರ್. ಈಗ ಸಿಂಪಡಣೆ ಮಾಡಿ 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 ಎಲ್ಲ ಫುಡ್ ಪಾಯ್ಸನ್ ಆಗಕ್ ಕುಂತ್ಬಿಟ್ಟದ ಸರ್.
ಹ್ಮ್.
ಎಲ್ಲ ಕಲಬೆರಕೆ ಸರ್.
ಈಗ ನೀವು ಇದನ್ನ ನೇರಳೆ ಹಣ್ಣಿಗೆ ಏನು ಸ್ಪ್ರೇ ಮಾಡಲ್ಲ?
ಅದೇನಿಲ್ಲ ಸರ್, ನೇರಳೆ ಹಣ್ಣಿಗೆ ಏನಿಲ್ಲ ಸರ್, ಏನೇನಿಲ್ಲ ಸರ್.
ಹಾ, ನ್ಯಾಚುರಲ್ ಆಗಿ ಬರುತ್ತೆ.
ಕೆಳಗಡೆ ಅಷ್ಟೇ ನ್ಯಾಚುರಲ್ ಆಗಿ ಉಪ್ಪು ಹಾಕಿರಿ ಸರ್, ಅದಷ್ಟೇ.
ಹ್ಮ್.
ಮತ್ತೇನು ಔಷಧಿ ಏನು ಸಿಂಪಡಣೆ ಇಲ್ಲ ಸರ್.
ಓಕೆ.
ಡೈರೆಕ್ಟ್ ಆಗಿ ತಾನ ಹಣ್ಣಾಗಿರ್ತೈತಿ ರೀ.
ಹ್ಮ್
ಇದು ಮಾನ್ಯ ಅಂತ ತಂದ್ವಿ ಅಂದ್ರೆ ಔಷಧಿ ಸಿಂಪಡಣೆ ಇರುತ್ತೆ. ಅವಾಗ ಏನೈತೆ ಸರ್, ಇದ್ರಲ್ಲಿದ್ದ ಹಣ್ಣು ಹಾಕಿತ್ತು ರೀ ಮಾನ್ಯ ಹಣ್ಣು.
ಹ್ಮ್ ಹ್ಮ್.
ಇದ್ರಾಗಿಟ್ರೆ ಕಾವಿಗೆ ಇದ್ರೊಳಗಿಟ್ರೆ ಸರ್ ಒಂದ್ ವಾರಕ್ಕೆ ಹಣ್ಣು ಆಕ್ಕೈತಿ ರೀ.
ನೆಲ್ಲಿನ ಹೂವಿನ. ಹ್ಮ್
ಈಗ ಆ ಥರ ಇಲ್ಲ ಸರ್. ಈ ನೆಕ್ಸ್ಟ್ ಡೇನ ಇವತ್ತೇನಾರ ಔಷಧಿ ಸಿಂಪಡಣೆ ಮಾಡಿದ್ವಿ ಅಂದ್ರೆ ನೆಕ್ಸ್ಟ್ ಡೇನ ಹಣ್ಣು.
ಹ್ಮ್ ಹ್ಮ್ ಹ್ಮ್
ಆ ಥರ ಕೆಮಿಕಲ್ ಬಂದವ್ರಿ. ಆ ಕೆಮಿಕಲ್ ತಿಂದು ತಿಂದು ಮನುಷ್ಯಂಗೆ ಕ್ಯಾನ್ಸರ್ ಆಯ್ತು, ಹಾರ್ಟ್ ಅಟ್ಯಾಕ್ ಆಯ್ತು, ಶುಗರ್ ಆಯ್ತು, BP ಆಯ್ತು, ಈ ಥರ ಬರಕ್ ಕುಂತೈತೆ.
ಹ್ಮ್ ಹ್ಮ್.
ಈ ನಮ್ಮ ಗಜೇಂದ್ರ ಸರ್.
ನೀವು ಯಾವ ಊರಿಂದ ಬಂದಿರಿ? ಗಜೇಂದ್ರಗಡ.
ಹೌದು ಸರ್.
ಎಷ್ಟು ಜನ ಬಂದಿರಪ್ಪ?
ನಾವು ನಮ್ಮ ಹೆಣ್ಮಕ್ಳು ನಾವು ಬಂದ್ರಿ, ನಮ್ಮ ಮಳೆಯಾರ ಸರ್.
ಹಳೆಯ ನಿಮ್ಮ ಮಕ್ಕಳು?
ಹ್ಞೂ. ಮಕ್ಳು ಇಲ್ಲೇ ಬಂದ್ರು.
ಹಾ, ಎಷ್ಟು ಬಂದೆ?
ಏನದು ಒಂದೇ ಸರ್. ಹ್ಞೂ ಹ್ಞೂ ಸರ್.
ಹಾಂ, ಎಷ್ಟು ಜನ ಬಂದಿರಿ? ಹೆಂಗ ಇಲ್ಲಿ ಮತ್ತೆ ಬಂದಿರ್ತಿರಲ್ಲ ಊರ್ ಬಿಟ್ಟು ಊರು, ಊಟ ಗೀಟ ವ್ಯವಸ್ಥೆ ಹೆಂಗ್ ಮಾಡ್ಕೊಂತೀರಿ?
ಹ್ಞೂ. ಊಟ ಎಲ್ಲ ಕಟ್ಕೊಂಡ ಬಂದಿರಿ ಸರ್ ನಮ್ದು.
ಡೈಲಿ ಇಲ್ಲಿ ಮಾಡ್ಕೊಳಲ್ಲ ನೀವು?
ಹ್ಞೂ ಸರ್. ನಮ್ದು ನಮ್ಮ ಜಾತಿನೇ ಅದ ಸರ್, ಹಿಂದೂ ಕೊರಮ್ ಅಂತಂದು ಅಲೆಮಾರಿ ಜೀವನ ಸರ್ ನಮ್ದು.
ಹ್ಮ್ ಹ್ಮ್ ಹ್ಮ್.
ಈ ಗಿಡಲಿದ್ದ ಮುಂದಲ್ ಗಿಡಕ್ಕೆ ಹೋಗೋದು, ಅಲ್ಲಿದ್ದ ಅಲ್ಲಿಗೆ ಹೋಗೋದು, ಈ ಅದಕ್ಕಂತನ ನಮ್ಗೆ ಅಲೆಮಾರಿ ಅಂತ ಕರೀತಾರೆ.
ನಿಮಗೂ ಕೂಡ ಅಲೆಮಾರಿ ಜನಾಂಗದವ್ರು ಅಂತಾರೆ.
ಅಲೆಮಾರಿ ಸರ್, ಅಲೆಮಾರಿ ಅಲೆಮಾರಿ ನಮ್ದು.
ಅಲೆಮಾರಿ ಅಲೆಮಾರಿ ಜನ.
ಒಂದ್ ಕಡೆ ಸ್ಥಿರವಾಗಿ ನಿಲ್ಲಂಥದ್ದು ಪರಿಸ್ಥಿತಿ ಇಲ್ಲ ಸರ್ ನಮ್ದು. ಕೆಲವಷ್ಟು ಜನಕ್ಕೆ ಇರ್ಬೋದು ರೀ, ಅವ್ರ ಅಪ್ಪ ಅವ್ವ ಮಾಡಿದ ಆಸ್ತಿಯಾಗ ಉಣ್ಕೊಂಡು ಆರಾಮ್ ಇರ್ಬೋದು.
ಹ್ಮ್
ಆದ್ರೆ ನಮ್ದು ಏನೇ ಸರ್, ಯಾವಾಗ್ಲೂ ವಂಶ ಪರಂಪರೆ ಬಂದ್ಬಿಟ್ಟೈತಿ ರೀ.
ಹ್ಮ್ ಹ್ಮ್ ಹ್ಮ್. ಇದೇ ರೀತಿ ಬದುಕ್ಬೇಕಂತ ನಿಮ್ಗೆ ಇದ್ರಾಗ ಖುಷಿ ಇದೆ?
ಈಗ ನಾ ದುಡ್ಡು ಹಿರಿಯರಿಂದನೂ ಬಂದ್ಬಿಟ್ಟೈತೆ ಸರ್. ಖುಷಿ ಮತ್ ಖುಷಿ ಪಡ್ಬೇಕು ಸರ್.
ಹಾ.
ಖುಷಿ ಇಲ್ಲ ಅಂತ ಚಿಂತೆ ಮಾಡ್ಕೊಂತ ಏಟ ಚಿಂತೆಗೆ ಹಾಕಿವ್ರಿ.
ಹ್ಮ್.
ಯಾವ್ದಾರ ಸಿಲ್ ಸರ್, ಸಂತೋಷ ಪಟ್ಕೊಂಡು ಊಟ ಮಾಡ್ಕೊಂಡು ಆಯಾಗಿರ್ಬೇಕಂತ.
Okay okay, thank you ಅಣ್ಣ, ನಮಸ್ಕಾರ. ಓಕೆ ಓಕೆ ವೀಕ್ಷಕರೇ, ಇದುವರೆಗೆ ಕೊರವರ ಬದುಕು ಹೇಗಿತ್ತು ಅಂತಕ್ಕಂಥ ವಿಚಾರವನ್ನ ನೀವು ತಿಳ್ಕೊಂಡ್ರಿ. ಅವರು ಬಹಳ ಎಳೆ ಎಳೆಯಾಗಿ ತಮ್ಮ ಬದುಕಿನ ಕುರಿತು ಚೆನ್ನಾಗಿ ಹೇಳಿದ್ರು. ಈ video ತಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇದೇ ರೀತಿಯಾಗಿ ಮತ್ತೊಂದು ಹೊಸ ಬದುಕಿನೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ ವೀಕ್ಷಕರೇ, thank you, ನಮಸ್ಕಾರ. ನಮಸ್ಕಾರ ಸರ್, thanks.